A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಚಿವ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಬೃಹತ್ ಸಮಾವೇಶ ಇಂದು ಹುಕ್ಕೇರಿ ಹಾಗೂ ಸಂಕೇಶ್ವರ ಪಟ್ಟಣದ ನರ್ಸರಿ ಗಾರ್ಡನ್ನಲ್ಲಿ ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ಲೋಕೋಪಯೋಗಿ ಇಲಾಖೆ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಬೃಹತ್ ಸಮಾವೇಶ ಜರುಗಿತು. ಈ ಸಮಾವೇಶದಲ್ಲಿ ಮಾಜಿ ಸಚಿವ ಎಬಿ ಪಾಟೀಲ್, ಶಶಿಕಾಂತ್ ನಾಯ್ಕ್ ಹಾಗೂ ಮಹಿಳಾ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ರೇಖಾ ದಾದುಗೋಳ್, ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರು, ಸದಸ್ಯರು ಹಾಗೂ ಸಚಿವರ ಆಪ್ತ ಸಹಾಯಕರು, ಹುಕ್ಕೇರಿ, ಸಂಕೇಶ್ವರ ಮತ್ತು ಸುತ್ತಮುತ್ತಲಿನ ಕಾಂಗ್ರೆಸ್ನ ಕಾರ್ಯಕರ್ತರು, ಸತೀಶ್ ಜಾರಕಿಹೊಳಿ ಅವರ ಅಭಿಮಾನಿಗಳು ಹಾಗೂ ಸುತ್ತಮುತ್ತಲಿನ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ Niranjan Shirur, A nine news.
Lok Sabha ಚುನಾವಣೆಯ ಹುಕ್ಕೇರಿ ವಿಧಾನಸಭೆಯ ವ್ಯಾಪ್ತಿಯಲ್ಲಿ ಬರುವಂತಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಮಾವೇಶ. ಈ ಸಮಾವೇಶದಲ್ಲಿ ಭಾಗವಹಿಸಿದ ಹಿರಿಯರು, ಮಾಜಿ ಸಚಿವರಾದ ಎ ಬಿ ಪಾಟೀಲ್ ಅವರೇ, ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗ್ಲಿ ಅವರೇ, ಇನ್ನೋರ್ವ ಹಿರಿಯರು ಮಾಜಿ ಸಚಿವರಾದ ವೀರಕುಮಾರ್ ಪಾಟೀಲ್ ಅವರೇ, ಇನ್ನೋರ್ವ ಮಾಜಿ ಸಚಿವರಾದ ಶಶಿಕಾಂತ್ ನಾಯ್ಕ್ ಅವರೇ, ವಿನಾಯಕಗೌಡ ಪಾಟೀಲ್ ಅವರೇ, ಅಶೋಕ್ ಪಾಟೀಲ್ ಅವರೇ, ಸುನೀಲ್ ಅಪ್ಪಣ್ಣ ಅವರೇ, ಅಡಗೇರ್ ಅವರೇ, ಬ್ಲಾಕ್ ಅಧ್ಯಕ್ಷರಾದ ವಿಜಯ ಮೋದಿ ಅವರು ಮತ್ತು ಸಂತೋಷ್ ಮುಡ್ಸಿ ಅವರು, ಎಲ್ಲ ನಮ್ಮ ಸಂಕೇಶ್ವರ ಮತ್ತು ಹುಕ್ಕೇರಿಯ ಪಟ್ಟಣ ಪಂಚಾಯತಿ ಸದಸ್ಯರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಮತ್ತು ಸದಸ್ಯರೇ, ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರೇ, ಮುಖಂಡರೇ, ಸ್ವಲ್ಪ ಸೌಂಡ್ ಅಲ್ಲ, ಅಲ್ಲೆಲ್ಲ ಹತ್ತು ಸಾವಿರ ಜಾಸ್ತಿ ಇದೆ.
ಸಮಸ್ತ ಎಲ್ಲ ನನ್ನ ತಾಯಂದಿರಿಗೆ ಹಾಗೂ ಬಂಧುಗಳೇ, ಬರುವ ಏಳನೇ ತಾರೀಕಿನ ದಿವಸ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಚುನಾವಣೆಯ.
ಆಶೀರ್ವಾದ ಹೇಳ್ಬೋದು. ಯಾಕೆ ಕಾಂಗ್ರೆಸ್ ಪಕ್ಷ ಅಂತ ನಮ್ಮ ನೆಹರೂಜಿಯವರು ಸ್ವಾತಂತ್ರ್ಯ ಸಿಕ್ಕ ನಂತರ ನಮ್ಮ ದೇಶ ಪರಿಸ್ಥಿತಿ ಹೇಗಿತ್ತಂತಂದ್ರೆ ಬಹಳ ಕೆಟ್ಟ ಪರಿಸ್ಥಿತಿ ಅಂತ ಹೇಳ್ಬೋದು. ಅವರು ಮೊದಲ ಪ್ರಧಾನಮಂತ್ರಿ ಆದ ನಂತರ ಹಲವಾರು ಯೋಜನೆ ಆಯ್ತು. ರೈತರಿಗೆ ಡ್ಯಾಮ್ಗಳು ಕಟ್ಟಿದ್ರು, ನೀರಾವರಿ ಯೋಜನೆಗಳನ್ನ ತಂದಿದ್ರು. ಶ್ರೀಮತಿ ಇಂದಿರಾ ಗಾಂಧೀಜಿಯವರು ಮಹಿಳೆಯರಿಗೆ ಹಾಗೂ ವಿಧವೆಯವರಿಗೆ ಸಾಕಷ್ಟು ಪೆನ್ಷನ್ ಯೋಜನೆಗಳನ್ನ ತಂದ್ರು. ಹಾಗೂ ಶ್ರೀ.
ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಸಾಹೇಬರು ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಬೇಕೆಂದರೆ ಕೇಳಿಕೊಳ್ಳಿ.
ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು, ಐದು ಗ್ಯಾರಂಟಿಗಳನ್ನು ನಾವು ಏನು ಹೇಳಿ ಅವೆಲ್ಲ ಐದು ಗ್ಯಾರಂಟಿಗಳನ್ನ ಒಬ್ಬರ ಪೈಸೆ ತಿರುಗಾಡಕತ್ತೀವಿ. ಪ್ರತಿಯೊಬ್ಬರಿಗೆ ಎರಡು ಸಾವಿರ ರೂಪಾಯಿ, ಯುವಕರಿಗೆ ಇವತ್ತು ಮೂರು ಸಾವಿರ ರೂಪಾಯಿ ಯೋಜನೆ. ಯಾರು ಯುವಕರು ಯುವಕರ ಅನ್ನ ಭಾಗ್ಯ, ಎಲೆಕ್ಟ್ರಿಸಿಟಿ ಫ್ರೀ, ಎರಡು ಯೂನಿಟ್. ಈ ಹಲವಾರು ಕಾರ್ಯಕ್ರಮಗಳು, ಐದು ಗ್ಯಾರಂಟಿಗಳನ್ನು ಕೂಡ
ಮಾತಾಡಬೇಕಂತ ವಿನಂತಿಸ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ, ಪ್ರಿಯಾಂಕ ಖರ್ಗೆ ಅವರಿಗೆ, ಸತೀಶ್ ಖರ್ಗೆ ಅವರಿಗೆ.
ಹಲೋ, ವೇದಿಕೆ ಮೇಲೆ ಸರ್ ಅವರೇ, ಇನ್ನು ಕೆಲವೇ ಕ್ಷಣದಲ್ಲಿ ಬರುವಂತ.
ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ಕಾಂಗ್ರೆಸ್ ಪಕ್ಷ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.